ಆತ್ಮೀಯ ಸ್ನೇಹಿತರಿಗೆ Sarkari Corner ಚಾನಲ್ಗೆ ಸ್ವಾಗತ. ಇನ್ನು 2 ತಿಂಗಳುಗಳಲ್ಲಿ ನೀವು ನಿಮ್ಮ ಸೇವಿಂಗ್ಸ್ ಅಕೌಂಟನ್ನು ಕ್ಲೋಸ್ ಮಾಡಲೇಬೇಕು. ಇಲ್ಲದಿದ್ದರೆ ನಿಮ್ಮ ವೇತನವನ್ನು ತಡೆಹಿಡಿಯಲಾಗುತ್ತದೆ. ಯಾಕೆ ನಿಮ್ಮ ಅಕೌಂಟ್ ಕ್ಲೋಸ್ ಮಾಡಬೇಕು ಮತ್ತು ಅಕೌಂಟ್ ಬದಲಾವಣೆಗೆ ಯಾವೆಲ್ಲ ದಾಖಲೆಗಳು ಬೇಕು ಅಂತ ಈ ವಿಡಿಯೋದಲ್ಲಿ ತಿಳಿಸುತ್ತೇನೆ. ಅದಕ್ಕಿಂತ ಮುಂಚೆ ಯಾರೆಲ್ಲ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿಲ್ಲವೋ ಸಬ್ಸ್ಕ್ರೈಬ್ ಆಗಿ ಮತ್ತು ಹೊಸ ಹೊಸ ಸರ್ಕಾರಿ ಮಾಹಿತಿಗಳನ್ನು ಪಡಿತಾ ಇರಿ. ಫ್ರೆಂಡ್ಸ್, ಆರ್ಥಿಕ ಇಲಾಖೆ 3 ತಿಂಗಳ ಒಳಗೆ ಸೇವಿಂಗ್ಸ್ ಅಕೌಂಟನ್ನು salary account ಬದಲಾಯಿಸಬೇಕು ಅಂತ ಆದೇಶಿಸಿತ್ತು. ಅದರಲ್ಲಿ ಒಂದು ತಿಂಗಳು ಈಗಾಗಲೇ ಕಳೆದು ಹೋಗಿದೆ. ಸರ್ಕಾರಿ ನೌಕರರು ಈ ವಿಷಯವನ್ನು ತುಂಬ ನೆಗ್ಲೆಕ್ಟ್ ಮಾಡ್ತಾ ಇರೋದನ್ನು ಮನಗಂಡ ಆರ್ಥಿಕ ಇಲಾಖೆ ಎಲ್ಲ ಇಲಾಖೆಯ DDOಗಳಿಗೆ ಒಂದು ವಿಶೇಷ ಸಂದೇಶವನ್ನು ರವಾನಿಸಿದೆ. ಅದೇನೆಂದರೆ, ಯಾರು ತಮ್ಮ ಅಕೌಂಟನ್ನು salary account ಆಗಿ ಬದಲಾಯಿಸುವುದಿಲ್ಲವೋ ಅವರ ವೇತನವನ್ನು ಸಂಪೂರ್ಣವಾಗಿ ತಡೆ ಹಿಡಿಯಲಾಗುವುದು ಎಂದು HRMS ವೆಬ್ಸೈಟ್ನಲ್ಲಿ ನಮೂದಿಸಲಾಗಿದೆ. ಹಾಗಿದ್ದರೆ ಯಾವ ರೀತಿಯಾಗಿ ಸೇವಿಂಗ್ಸ್ ಅಕೌಂಟನ್ನು salary account ಬದಲಾಯಿಸಬೇಕು, ಯಾವೆಲ್ಲ ದಾಖಲೆಗಳನ್ನು ಒದಗಿಸಬೇಕು ಅಂತ ನೋಡೋಣ. ನಿಮ್ಮ ಸ್ಕ್ರೀನ್ ಮೇಲೆ ಕಾಣ್ತಾ ಇದೆಯಲ್ಲ, ಈ ತರಹದ ಒಂದು ಅರ್ಜಿಯನ್ನು ಬರೆಯಬೇಕು. ಈ ಅರ್ಜಿಗೆ ಲಗತ್ತಿಸಬೇಕಾದ ದಾಖಲೆಗಳು: ನಿಮ್ಮ ಇತ್ತೀಚಿನ ವೇತನ ಪ್ರಮಾಣಪತ್ರ, ಆಧಾರ್ ಕಾರ್ಡ್, ಬ್ಯಾಂಕ್ ಪಾಸ್ಬುಕ್ ಪುಸ್ತಕದ ಫ್ರಂಟ್ ಪೇಜ್, ಪ್ಯಾನ್ ಕಾರ್ಡ್. ಈ ಎಲ್ಲ ದಾಖಲೆಗಳನ್ನು ನೀವು ಸ್ವಯಂ ದೃಢೀಕರಿಸಿ ನಿಮ್ಮ ಬ್ಯಾಂಕ್ ಖಾತೆಯ ಶಾಖೆಗೆ ಸಲ್ಲಿಸಬೇಕು. ಆಗ ನಿಮ್ಮ ಉಳಿತಾಯ ಖಾತೆ salary account ಆಗಿ ಬದಲಾಗುತ್ತೆ. ಸ್ನೇಹಿತರೆ, ಹೀಗೆ ಹೊಸ ಹೊಸ ಸರ್ಕಾರಿ ಮಾಹಿತಿಗಳಿಗೋಸ್ಕರ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ. ವಂದನೆಗಳು.